ಈಗ ರೀ ಅರ್ಧ ಕಿಲೋ ಮಾವಿನಕಾಯಿ ಅದಾವ್ರಿ, ಹುಳಿ ಅಂತ ತೊಗೊಂಡು ನೋಡಿರಿ. ಅರ್ಧ ಕಿಲೋ ಆಕತ್ರಿ ಅದು ಮಾವಿನಕಾಯಿ. ಇದಕ್ಕೆ ಪಾವು ಕಿಲೋ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿರಿ. ಇದು ಉಪ್ಪಿನಕಾಯಿ ಹಾಕ್ತೀನಿ ರೀ ಎರಡು ಸೇರಿ. ಈಗ ನಾಲ್ಕು ಸ್ಪೂನು ಸಾಸಿವೆ ರೀ, ಎರಡು ಸ್ಪೂನು ಮೆಂತ್ಯಕಾಳು, ಎರಡು ಸ್ಪೂನ್ ಜೀರಿಗೆ, ಇವಿಷ್ಟು ಹುರ್ಕೊತೀನಿ ನೋಡಿರಿ. ಇವನು ಸ್ವಲ್ಪ ಕೆಂಪಾಗಂಗೆ ಹುರಿಬೇಕು ರೀ. ಇಷ್ಟು ಹಾಕಿ ಹುರಿಯಾಕುಂತೀನಿ ನೋಡಿರಿ. ಈಗ ರೀ ಸ್ವಲ್ಪ ಕೆಂಪಾಗಂಗೆ ಹುರ್ದಿ ನೋಡ್ರಿ. ಈಗ ಈಗ ಹುರ್ದಿ ನೋಡ್ರಿ, ಹಿಂಗತ್ತೆ ಹುರಿಬೇಕು ನೋಡ್ರಿ. ಈಗ ಈಗ ಹಿಂಗತ್ತೆ ಕೆಂಪಾಗ್ಬೇಕು ನೋಡ್ರಿ ಅವು ಮೆಂತ್ಯಕಾಳು, ಹಂಗೆ ಹುರಿಬೇಕು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇದು ಆರು ತಣ್ಣಗಾಗಿಂದ ಮಿಕ್ಸರ್ನ್ಯಾಗ ಪುಡಿ ಮಾಡ್ತೀನಿ ರೀ ಸಣ್ಣ. ಇದನ್ನು ಮತ್ತೊಂದು ಪ್ಲೇಟ್ನ್ಯಾಗ ಆರಾಕಿಡ್ಬೇಕು ಇವನ್ನ. ಯಾಕೆ ಸುಡುವ ಮಿಕ್ಸರ್ಗೆ ಹಾಕಬ್ಯಾಡ್ರಿ, ಉಪ್ಪಿನಕಾಯಿ ಕೆಡುತ್ರಿ ಅದು. ಈಗ ಹಿಂಗೆ ಆರಾಕ್ಬೇಕ್ರಿ ಇವನು. ಇವು ಆರು ತಣ್ಣಗಾಗಿಂದ ಮಿಕ್ಸರ್ ರುಬ್ತೀನಿ ನೋಡ್ರಿ. ಈಗ ರೀ ಹುರಿದಿದ್ದಿಷ್ಟು ಮಿಕ್ಸರ್ನಾಗ ರುಬ್ತೀನಿ ನೋಡ್ರಿ. ಇದು ಸಣ್ಣಗೆ ರುಬ್ಬಿ ಹಾಕ್ಬೇಕು ನೋಡ್ರಿ. ಮಿಕ್ಸಿಗೆ ಹಾಕ್ತೀನಿ ನೋಡ್ರಿ ಸದ್ಯಕ್ಕೆ. ಈಗ ಸಣ್ಣ ರುಬ್ತೀನಿ ರೀ ಮಿಕ್ಸರ್ನಾಗ. ಈಗ ರೀ ಸಣ್ಣಗೆ ರುಬ್ಬಿ ನೋಡ್ರಿ. ಇದು ರುಬ್ಬಿದ ಮಸಾಲೆ ರೀ. ಇದಕ್ಕೆ ನಾಲ್ಕು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರ್ಶಿನ ಪುಡಿ ರೀ. ಇವಿಷ್ಟು ಕಲಸ್ಬೇಕ್ರಿ ಹಿಂಗೆ. ಇಷ್ಟು ಹಾಕಿ ಮೊದಲು. ಈಗ ಇದಿಷ್ಟು ಹಾಕಿ ಕಲಿಸಿ ಇದ್ರಾಗ ನೂರು ಗ್ರಾಮು ಒಳ್ಳೆಣ್ಣೆ ಹಾಕ್ಬೇಕ್ರಿ. ನೀವು ಯಾವ ಎಣ್ಣೆಯಾರು ಹಾಕ್ರಿ ನಡಿತೈತಿ. ಇದು ಕುಸುಬೆ ಎಣ್ಣೆ ಹಾಕೀನಿ ರೀ ನಾನು, ನೀವು ಯಾವ್ದಾರ ಹಾಕ್ರಿ. ಇದಿಷ್ಟು ಹಿಂಗೆ ಕಲಸ್ಬೇಕು ನೋಡ್ರಿ. ಇದ್ರೊಳಗೆ ಕಲಿಸಿ ಆಮೇಲೆ ಈಗ ಈ ಮಾವಿನಕಾಯಿ ಮೆಣಸಿನ್ಕಾಯಿ ಇದೈತಲ್ಲ, ಇದ್ರಾಗ ಸುರ್ಬೇಕ್ರಿ. ಇದ್ರಾಗ ಸುಲಿ ಇದಿಷ್ಟು ಹಿಂಗೆ ಕಲ್ಸ್ಬೇಕು ನೋಡ್ರಿ. ಹಿಂಗೆ ಕಲ್ಸೋದ್ರಿಂದ ಏನಾಗುತ್ತೆ ರೀ, ಗಟ್ಟಿಯಾಗ ಅಂಟ್ಕೊಂಡಿರ್ತ್ರಿ ಅದು, ಅಳಕ್ಕೆ ಆಗೋದಿಲ್ಲ ರೀ. ನೀವು ಒಂದು ವರ್ಷ ಬಿಟ್ಟು ನೋಡಿರಿ, ಗಟ್ಟಿಯಾಗಿ ಇದಕ್ಕೆ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿರ್ತೈತಿ. ಹಿಂಗೆ ಕಲಸ್ಬೇಕು ನೋಡಿರಿ ಮಾವಿನಕಾಯಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ. ಈಗ ನಾಲ್ಕು ಸ್ಪೂನ್ ಉಪ್ಪು ಹಾಕೀನಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಅದು ಎಲ್ಲ ಹೇಳಿ ನಿಮ್ಮ ಮೊದ್ಲು. ಈಗ ಇಂಥದ್ದೊಂದು ಡಬ್ಬೆ ತುಂಬಿಟ್ಬಿಡ್ಬೇಕು ನೋಡ್ರಿ ಇದನ್ನು. ಉಪ್ಪು ಕಮ್ಮಿ ಅನ್ಸಿದ್ರೆ ಇನ್ನೊಂದು ಎರಡು ಸ್ಪೂನ್ ಹಾಕ್ರಿ ನೀವು. ಈಗ ಹಿಂಗೆ ತುಂಬಿ ನೀವು ಒಂದು ವರ್ಷ ಇಟ್ಟರು ಏನಾಗಲ್ಲ ನೋಡ್ರಿ. ನಾನು ನೂರು ಗ್ರಾಮ್ ಎಣ್ಣೆ ಹಾಕಿ ನೋಡ್ರಿ, ಕುಸುಬೆ ಎಣ್ಣೆ ಹಾಕೀನಿ ರೀ. ನೀವು ಯಾವ ಎಣ್ಣೆ ಹಾಕ್ರಿ ನಡಿತೈತಿ. ಮಾವಿನಕಾಯಿ ಹಸಿಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ತಯಾರಾತು ನೋಡ್ರಿ. ಈ ಡಬ್ಬೆ ತುಂಬಿಟ್ಬಿಡ್ತೀನಿ ರೀ. ಇದು ನೀವು ಉಣ್ಬೇಕಂದ್ರೆ ಇನ್ನೊಂದು ಎರಡು ದಿನ ಬಿಟ್ಟು ಉಣ್ರಿ, ನಡಿತೈತಿ. ಇದನ್ನ ತುಂಬಿ ಕೇಸೆ ಮುಚ್ಚಳ ಮುಚ್ಚಿಟ್ಬಿಡ್ಬೇಕು ನೋಡ್ರಿ. ತಯಾರಾತು ನೋಡ್ರಿ. ಈಗ ಮಸ್ತ್ ಆತು ನೋಡ್ರಿ. ಈಗ ಮುಚ್ಚಳ ಮುಚ್ಚಿಟ್ಬಿಡ್ಬೇಕು. ತಯಾರಾತು ನೋಡ್ರಿ ಮಾವಿನಕಾಯಿ ಉಪ್ಪಿನಕಾಯಿ ಹಸಿಮೆಣ್ಸಿನ್ಕಾಯ್ದು.